ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಎಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ, ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ ಶೋರೂಮ್ ಶ್ರೀ ಅನ್ನಪೂರ್ಣ ಜ್ಯುವೆಲರ್ಸ್, ತಾಲೂಕ್ ಆಫೀಸ್ ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆಯನ್ನು 2020ರಿಂದ 21ರಿಂದ ಆಚರಣೆ ಮಾಡಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡ್ತು. ಸನ್ಮಾನ್ಯರೇ, ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಕೆಲವೊಂದು ಕಾರಣಗಳಿಂದಾಗಿ ನಿರಂತರವಾಗಿ ಆಚರಣೆ ಮಾಡಕ್ಕೆ ಸಾಧ್ಯ ಆಗಿಲ್ಲ. ಕಾರಣ ಇಷ್ಟೇ, ಕೋವಿಡ್ ಬಂತು, ತದನಂತರ ಲೋಕಸಭೆ ಚುನಾವಣೆ ಬಂತು, ಅಸೆಂಬ್ಲಿ ಎಲೆಕ್ಷನ್ ಬಂತು. ಈ ಕಾರಣಕ್ಕಾಗಿ ಇಲ್ಲಿ ಕಳೆದ 2022ರಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಸವರಾಜ ಬೊಮ್ಮಾಯಿಯವರ ಉಪಸ್ಥಿತಿಯಲ್ಲಿ ನಮ್ಮ ಸರ್ಕಿಲ್ ಸಮೀಪದಲ್ಲಿ ಅದೇ ಆವರಣದಲ್ಲಿ ಅತ್ಯಂತ ಅದ್ದೂರಿಯಾಗಾಯಿತು ನಮ್ಮ ರಾಜ್ಯಾಧ್ಯಕ್ಷರ ಷಡಾಕ್ಷರ ನೇತೃತ್ವದಲ್ಲಿ. ತದನಂತರ ಅದಾಗಲಿಲ್ಲ. ಒಂದಿಷ್ಟು ಕೋವಿಡ್ ಭಯಾನಕ ಸಾಂಕ್ರಾಮಿಕ ಕಾಯಿಲೆ ಹಾಗೂ ಲೋಕಸಭೆ ಚುನಾವಣೆ, ಅದೇ ರೀತಿ ವಿಧಾನಸಭಾ ಚುನಾವಣೆ ಕಾರಣ ಅದು ಆಗಲಿಲ್ಲ. ತದನಂತರ ಉನ್ನತ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಪ್ರತಿ ವರ್ಷ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ರಾಜ್ಯ ಮಟ್ಟದ್ದು, ಜಿಲ್ಲೆ ಮಟ್ಟದ ಆಯ್ಕೆ ಮಾಡಬೇಕು. ಅದೇ ರೀತಿ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಉನ್ನತ ಅಧಿಕಾರಿಗಳನ್ನ ನಿರಂತರವಾಗಿ ಭೇಟಿ ಮಾಡಿ ಆ ಎರಡು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಿದ ಪರಿಣಾಮವಾಗಿ ಈ ವರ್ಷ ರಾಜ್ಯ ಮಟ್ಟದ ಕಳೆದ ಏಪ್ರಿಲ್ 29, 21ಕ್ಕೆ ಸರ್ಕಾರಿ ನೌಕರರ ದಿನಾಚರಣೆ ಆಯಿತು. ರಾಜ್ಯ ಮಟ್ಟದ ಸರ್ವೋತ್ತಮ ಪ್ರಶಸ್ತಿನೂ ಕೂಡ ಅಲ್ಲಿ ಪ್ರದಾನ ಮಾಡಿದ್ರು. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಅಧ್ಯಕ್ಷರನ್ನ ಹೇಳಕ್ಕೆ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಹಾಗೇನೆ ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನ ಮನ್ನಿಸಿ ಇವತ್ತು ನಮ್ಮ ಪ್ರಮುಖ ಗಣ್ಯರೆಲ್ಲ ಬಂದಿದ್ದಾರೆ. ಅವರಿಗೆಲ್ಲರೂ ಕೂಡ ಧನ್ಯವಾದಗಳನ್ನು ಸಹ ಸಲ್ಲಿಸ್ತೀನಿ. ಹಾಗೇನೆ ಮಾನ್ಯ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಇವತ್ತು 2023ನೇ ಸಾಲಿನ ಏನು 10 ಜನ ವಿಶೇಷ ಸಾಧನೆ ಮಾಡಿರ್ತಕ್ಕಂಥ ಅಧಿಕಾರಿ ಮತ್ತು ನೌಕರರಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಆಯ್ಕೆ ಮಾಡಲಾಗಿದೆ. ಅದೇ ಈ ಇನ್ನೊಂದು ಸ್ವಲ್ಪ ಸಮಯ.
ಒಂದಿಷ್ಟು ಕೋವಿಡ್ ಭಯಾನಕ ಸಾಂಕ್ರಾಮಿಕ ಕಾಯಿಲೆ ಹಾಗೂ ಲೋಕಸಭೆ ಚುನಾವಣೆ, ಅದೇ ರೀತಿ ವಿಧಾನಸಭೆ ಚುನಾವಣೆ ಕಾರಣ ಅದು ಆಗಿಲ್ಲ. ತದನಂತರ ಉನ್ನತ ಅಧಿಕಾರಿಗಳನ್ನ, ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಪ್ರತಿ ವರ್ಷ ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ರಾಜ್ಯ ಮಟ್ಟದ್ದು, ಜಿಲ್ಲೆ ಮಟ್ಟದ ಆಯ್ಕೆ ಮಾಡಬೇಕು. ಅದೇ ರೀತಿ ಸರ್ಕಾರಿ ನೌಕರರ ದಿನಾಚರಣೆಯನ್ನು ಆಚರಣೆ ಮಾಡಬೇಕು ಅಂತೇಳಿ ಉನ್ನತ ಅಧಿಕಾರಿಗಳನ್ನ ನಿರಂತರವಾಗಿ ಭೇಟಿ ಮಾಡಿ ಆ ಎರಡು ಪ್ರಕ್ರಿಯೆಗಳನ್ನ ಪ್ರಾರಂಭ ಮಾಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ಹೇರಿದ ಪರಿಣಾಮವಾಗಿ ಈ ವರ್ಷ ರಾಜ್ಯ ಮಟ್ಟದ ಕಳೆದ ಏಪ್ರಿಲ್ 29, 21ಕ್ಕೆ ಸರ್ಕಾರಿ ನೌಕರರ ದಿನಾಚರಣೆ ಆಯಿತು. ರಾಜ್ಯ ಮಟ್ಟದ ಸರ್ವೋತ್ತಮ ಪ್ರಶಸ್ತಿನೂ ಕೂಡ ಅಲ್ಲಿ ಪ್ರದಾನ ಮಾಡಿದ್ರು. ಅದಕ್ಕೆ ಮೂಲ ಕಾರಣಕರ್ತರು ನಮ್ಮ ಅಧ್ಯಕ್ಷರನ್ನ ಹೇಳಕ್ಕೆ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ.
ಹಾಗಾಗಿ ಇವತ್ತು ಈ ಒಂದು ದಿನಾಚರಣೆ ಶುಭ ಸಂದರ್ಭದಲ್ಲಿ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳಿಗೆ ಕೂಡ ಭಾಜನರಾದ ಸನ್ಮಾನ ಕೂಡ ಮಾಡ್ತಾ ಇದ್ವಿ. ಮೊದಲು 10,000 ರೂಪಾಯಿ ಕ್ಯಾಶ್ ಪ್ರೈಸ್ ಕೊಡೋರು ಜಿಲ್ಲೆಯಲ್ಲಿ ಎಂಟು ಜನ, ಆರು ಜನಕ್ಕೆ ಸೆಲೆಕ್ಷನ್ ಮಾಡ್ತಾ ಇದ್ರು. ನಾವು ರಾಜ್ಯದ ಅಧ್ಯಕ್ಷರಾದ್ಮೇಲೆ ಕ್ಯಾಶ್ ಪ್ರೈಸ್ ಅದು 25,000 ಮಾಡಿದ್ವಿ. ಮತ್ತೆ ಆ ಸಂಖ್ಯೆ ಕೂಡ 10ಕ್ಕೆ ಹೆಚ್ಚಿಗೆ ಮಾಡಿದ್ವಿ. ರಾಜ್ಯದಲ್ಲೂ ಕೂಡ 20 ಜನಕ್ಕೆ ರಾಜ್ಯ ಸರ್ವೋತ್ತಮ ಅವಾರ್ಡ್ ಕೊಡ್ತಾ ಇದ್ರು. ಅದನ್ನ 30ಕ್ಕೆ ಹೆಚ್ಚಿಗೆ ಮಾಡಿದ್ವಿ. ಕ್ಯಾಶ್ ಪ್ರೈಸ್ 25,000 ಇರೋದನ್ನ 50,000 ಕ್ಯಾಶ್ ಪ್ರೈಸ್ ಕೂಡ ಮಾಡಿದ್ದು ತಮಗೆಲ್ಲ ಕೂಡ ಗೊತ್ತಿದೆ. ಹಾಗಾಗಿ ನಮ್ಮ ನೌಕರಿಗೆ ಒಂದಿಷ್ಟು ಉತ್ತೇಜನವನ್ನು ಕೊಡಬೇಕು. ಯಾರ್ಯಾರು ತಮ್ಮ ತಮ್ಮ ಇಲಾಖೆಗಳಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ, ಬದ್ಧತೆಯಿಂದ, ಕಳಕಳಿಯಿಂದ, ಇಚ್ಛಾಶಕ್ತಿಯಿಂದ ಸಾಕಷ್ಟು ಸುಧಾರಣಾ ಕ್ರಮಗಳನ್ನು ಅನುಸರಿಸಿರುತ್ತಾರೆ. ಸರ್ಕಾರ ಮಾಡುವ ಕೆಲಸವನ್ನ ತಾನು ತುಂಬಾ ರಿಸ್ಕ್ ತಗೊಂಡು ಯಾರು ಕೆಲಸ ಮಾಡ್ತಾರೆ, ಪಬ್ಲಿಕ್ ಜೊತೆಗೆ ಇಂಟರಾಕ್ಟ್ ಯಾವ ರೀತಿ ಮಾಡ್ತಾರೆ, ಹೇಗೆ ಗುಡ್ ಗವರ್ನೆನ್ಸ್ ಕೊಡ್ತಾರೆ, ಹೇಗೆ ಸರ್ಕಾರದ ಯೋಜನೆಗಳನ್ನ ತಳಮಟ್ಟದ ಸಮುದಾಯಕ್ಕೆ ತಲುಪಿಸುವಂತ ಕೆಲಸವನ್ನ ಅತ್ಯಂತ ರಚನಾತ್ಮಕವಾಗಿ ಮಾಡ್ತಾರೆ, ಮತ್ತೆ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಆಡಳಿತವನ್ನ ಮಾಡ್ತಾರೆ, ಆಡಳಿತದಲ್ಲಿ ದಕ್ಷತೆ ತರ್ತಾರೆ, ಆಡಳಿತದಲ್ಲಿ ಗುಣಮಟ್ಟವನ್ನ ತರ್ತಾರೆ, ಆಡಳಿತದಲ್ಲಿ ಯಾವುದೇ ಕರಪ್ಷನ್ ಇಲ್ಲದೆ, ಹಣವನ್ನ ಎಕ್ಸ್ಪೆಕ್ಟ್ ಮಾಡದೆ ಒಳ್ಳೆ ಸರ್ವಿಸ್ಗಳನ್ನ ಕೊಡ್ತಾರೆ. ಇಂತಹ ವ್ಯಕ್ತಿಗಳನ್ನ ಗುರುತಿಸಿ ಇವತ್ತು ಜಿಲ್ಲೆಯಲ್ಲಿ 10 ಜನಗಳಿಗೆ 2023ನೇ ವರ್ಷದ ಸರ್ವೋತ್ತಮ ಸೇವಾ ಪ್ರಶಸ್ತಿಗಳನ್ನ ಕೊಡ್ತಾ ಇದ್ದಾರೆ. ಸೊ ಅವರೆಲ್ಲರೂ ಕೂಡ ಮುಂದೆಗಡೆ ಕೂತ್ಕೊಂಡಿದ್ದಾರೆ ಎನ್ನುವಂಥದ್ದು ತಮ್ಮ ಗಮನಕ್ಕೆ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಾನ್ಯ DC ಅವರು, ಜಿಲ್ಲಾಡಳಿತ ಎಲ್ಲ ಕೂಡ ಸೇರಿ ಸೊ ಅವ್ರಿಗೆ ಇವತ್ತು ಆ ಪ್ರಶಸ್ತಿಗಳನ್ನು ಕೂಡ ಕೊಡಮಾಡುವಂತ ಕೆಲಸವನ್ನು ಕೂಡ ಮಾಡ್ತಾರೆ ಎನ್ನುವಂಥದ್ದು ಹೇಳಲಿಕ್ಕೆ ಬಯಸ್ತೇನೆ.
ಅಂತ ಒಳ್ಳೆ ಕೆಲಸಕ್ಕೆ ಸಾರ್ವಜನಿಕವಾಗಿ ಅವರನ್ನ ಬೆಂಚಪಡಿಸುವಂತ ಕೆಲಸ ಮಾಡಬೇಕು. ತಪ್ಪು ಮಾಡಿದಾಗ ನಾಲ್ಕು ಗೋಡೆ ಮಧ್ಯ ಕರೆದು ಸೂಕ್ಷ್ಮವಾಗಿ ತಿದ್ಕೊಳ್ಳಿಕ್ಕೆ ಹೇಳಬೇಕು ಅಂತ ಹೇಳಿ ಹಲವು ಹಿರಿಯರ ಮಾತನ್ನ ಕೇಳಿದ್ವಿ. ಆ ರೀತಿ ಇವತ್ತು ರಾಜ್ಯ ಸರ್ಕಾರಿ ನೌಕರರ ದಿನಾಚರಣೆ ಪ್ರಯುಕ್ತ ಉತ್ತಮ ಸಾಧನೆ ಮಾಡಿದಂತ ಗೌರವಾನ್ವಿತ ಅಧಿಕಾರಿಗಳಿಗೆ ಸರ್ವೋತ್ತಮ ಸೇವಾ ಪ್ರಶಸ್ತಿ ಪ್ರದಾನ ಸಮಾರಂಭ. ಈ ಕಾರ್ಯಕ್ರಮವನ್ನ ಚಿಂತನೆ ಮಾಡಿ ಕಾರ್ಯರೂಪಕ್ಕೆ ತರ್ತಿರುವಂತ ನಮ್ಮ ಕ್ರಿಯಾಶೀಲ ರಾಜ್ಯಾಧ್ಯಕ್ಷರು ಷಡಾಕ್ಷರಿ ಅವರು. ನಾವು ಷಡಾಕ್ಷರಿ ಅವರ ಆಕ್ಟಿವಿಟೀಸ್ ನೋಡ್ತಾ ಇರ್ತೀವಿ. ಅವರಂತೂ ರಾಜ್ಯಾಧ್ಯಕ್ಷರು ಆಫೀಸಲ್ಲಿ ಕೂರ್ಲಿಕ್ಕೆ ಆಗಲ್ಲ, ನಿಮ್ಮನ್ನು ಕೂಡ ಕೂರ್ಲಿಕ್ಕೆ ಬಿಡ್ತಾ ಇಲ್ಲ. ಸ್ಪೋರ್ಟ್ಸ್ ಅಂತೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳಂತೆ, ಒಂದಲ್ಲ ಒಂದು ಈ ರೀತಿಯಾದ ಇವೆಂಟ್ಗಳು ನಡೀತಾ ಇರುತ್ತೆ. ಸಹಜ, ಒಂದೇ ರೀತಿಯಾದ ಕೆಲಸವನ್ನ ಮಾಡಿದಾಗ ಸ್ವಲ್ಪ ಈ ರೀತಿಯಾದಂತ ಇತರೆ ಆಕ್ಟಿವಿಟೀಸ್ ಗಳೆಲ್ಲ ಪಾಲ್ಗೊಂಡಾಗ ಮೈಂಡ್ ಮತ್ತೆ ಫ್ರೆಶ್ ಆಗುತ್ತೆ, ಕೆಲಸ ಮಾಡ್ಲಿಕ್ಕೆ ಅನುಕೂಲ ಆಗುತ್ತೆ. ಇವತ್ತು ಸರ್ಕಾರಿ ನೌಕರರ 360 ಡಿಗ್ರಿ ಸರ್ವತೋಮುಖ ಬೆಳವಣಿಗೆ ಮತ್ತೆ ಡೆವಲಪ್ಮೆಂಟ್ ಎರಡೂ ಕೂಡ ಇಟ್ಕೊಂಡು ನಮ್ಮ ರಾಜ್ಯಾಧ್ಯಕ್ಷರು ಒಂದು ಮಾದರಿ ರಾಜ್ಯಾಧ್ಯಕ್ಷರಾಗಿ ಇಡೀ ರಾಜ್ಯಾದ್ಯಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಅವರಿಗೆ ಶಕ್ತಿಯನ್ನು ತುಂಬಿದಂತ ತಮಗೆಲ್ಲರೂ ಕೂಡ ಹೃದಯಪೂರ್ವಕ ನಾನು ಅಭಿನಂದನೆಯನ್ನ ತಿಳಿಸ್ತೇನೆ. ಜನರ ಕೆಲಸ, ದೇವರ ಕೆಲಸ ಕೇಳಿದ್ದೀರಿ, ಮಾಡ್ತಾ ಇದ್ದೀರಿ. ಇನ್ನೂ ಚೆನ್ನಾಗಿ ಮಾಡ್ಲಿಕ್ಕೆ, ಇನ್ನೂ ಎಫೆಕ್ಟಿವ್ ಮಾಡ್ಲಿಕ್ಕೆ, ನಮ್ಮ ಜಿಲ್ಲೆಗೆ, ನಮ್ಮ ಸರ್ಕಾರಕ್ಕೆ ಗೌರವ ತರುವ ದಿಕ್ಕಿನಲ್ಲಿ ಇನ್ನು ಹೆಚ್ಚಿನ ಒಂದು ಪರಿಶ್ರಮವನ್ನ ತಾವೆಲ್ಲರೂ ಕೂಡ ಹಾಕಬೇಕು. ಆ ದಿಕ್ಕಲ್ಲಿ ಎಲ್ಲ ಇಲಾಖೆ, ಶಿವಮೊಗ್ಗ ಅದು ಎಜುಕೇಶನ್ ಫೀಲ್ಡ್ ಇರ್ಬೋದು, ಯಾವುದಲ್ಲೂ ಕೂಡ ಇಲ್ಲಿ ಅನೇಕ ಒಂದು ಶಕ್ತಿಯನ್ನು ಕೊಟ್ಟಿರುವಂತ ನಮ್ಮ ಶಿವಮೊಗ್ಗ ಕ್ಷೇತ್ರ ಇದು. ಬರ್ಬೇಕಾದಾಗ ಶಿವಮೊಗ್ಗ ಯಾರಪ್ಪ ಅಂತಾರೆ, ಆದ್ರೆ ಬಂದಾದ್ಮೇಲೆ ಶಿವಮೊಗ್ಗ ಬಿಟ್ಟು ಹೋಗ್ಲಿಕ್ಕೆ ಯಾರು ಕೂಡ ಮನಸ್ಸು ಬರಲ್ಲ ಅಂತ ಒಂದು ವಾತಾವರಣ ಇರುವಂತ, ಪ್ರಕೃತಿ ಕೊಟ್ಟಂತ, ಮತ್ತೆ ವ್ಯವಸ್ಥೆನೂ ಕೂಡ ಬೇರೆ ರಾಜ್ಯಗಳಲ್ಲಿ ಬೇರೆ ಕಡೆ ನಾವು ಕಂಪೇರಿಸನ್ ಮಾಡಿದ್ರೆ ಅತ್ಯಂತ ಸೂಕ್ಷ್ಮವಾಗಿ ನಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನ.
ಸರ್ಕಾರದ ಪಾತ್ರ ಏನಿತ್ತು, ನಮ್ಮ ಪ್ರಯತ್ನ ಏನಿತ್ತು, ನಾವು ಏನೇನು ಕೊಡ್ತೀವಿ, ಯಾವ ತರ ಅದನ್ನ ಉಪಯೋಗಿಸ್ಕೋಬಹುದು, ಯಾವ ತರ ಸಂತೋಷವಾಗಿ ಇರ್ಬೋದು ಅಂತ ಕೂಡ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ ನಿಮಗೆ. ಷಡಾಕ್ಷರಿಗೆ ಬಹುಶಃ ನಾವು ಹೆಚ್ಚು ಕಡಿಮೆ 30 ವರ್ಷದಿಂದ ಗೊತ್ತು ನನಗೆ. ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದವರು ಕೂಡ ಬಹಳ ಬಹಳ ಚಿಕ್ಕ ವಯಸ್ಸಿನ ನೌಕರರಾಗಿದ್ದರು ಅವರು. ಆಗ್ತಾನೆ ನೌಕರಿಗೆ ಸೇರಿದ್ರು.
ಅವಾಗೆಲ್ಲ ನನಗೆ ಬಹಳ ವರ್ಷಗಳಿಂದ ನೋಡಿರ್ತಕ್ಕಂಥ ಬಹಳಷ್ಟು ನೌಕರರ ಸಂಘದವರು ನೌಕರರು ಕೂಡ ಚಿರಪರಿಚಿತ ಆಗಿರೋದ್ರಿಂದ ಒಂದ್ ಮಾತ್ರ ಹೇಳಕ್ಕೆ ನನಗೆ ಹೆಮ್ಮೆ ಅನ್ಸುತ್ತೆ. ಶಿವಮೊಗ್ಗ ಜಿಲ್ಲೆ ಯಾವುದೇ ಕ್ಷೇತ್ರ ಇರಲಿ ರಾಜ್ಯಕ್ಕೆ ಒಂದು ಛಾಪನ್ನ ಮೂಡಿಸಿರ್ತಕ್ಕಂಥ ಜಿಲ್ಲೆ ಅಂತ ಕೂಡ ಹೇಳ್ಬೋದು. ಸೇವೆ ಕ್ಷೇತ್ರ, ಸೇವಾ ಕ್ಷೇತ್ರ ಇರಲಿ ಅಥವಾ ರಾಜಕಾರಣಗಳ ಕ್ಷೇತ್ರ ಇರಲಿ ಅಥವಾ ನೌಕರರಿ ಶಾಹಿ ಕ್ಷೇತ್ರ ಇರಲಿ ಅಥವಾ ಹೋರಾಟದ ಕ್ಷೇತ್ರ ಇರಲಿ, ಕ್ರಾಂತಿ ಕಾರ್ಯದ ಕಾರ್ಯಕ್ರಮ ಏನಾದರೂ ರಾಜ್ಯಕ್ಕೆ ಒಂದು ಸುದ್ದಿ ಮೂಡಿಸಬೇಕು ಅಂತಂದ್ರೆ ಶಿವಮೊಗ್ಗ ಜಿಲ್ಲೆಯ ಬಹಳ ಮುಖ್ಯ ಪಾತ್ರವನ್ನು ವಹಿಸಿರೋದು ಕರ್ನಾಟಕ ರಾಜ್ಯದ ಇತಿಹಾಸ ಅದೊಂದು. ಹಾಗಾಗಿ ಹಿಂದೆ ನಾನು ಶಿಕ್ಷಣ ಸಮಿತಿ ಅಧ್ಯಕ್ಷ ಆದೆ, ಮತ್ತೆ ಅಧ್ಯಕ್ಷ ಆದಾಗ ಟಿ.ವಿ. ಚಂದ್ರಶೇಖರ್ ಅವರು ತಮ್ಮವರು ಕೂಡ ರಾಜ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರು ಕೂಡ ಆಗಿದ್ರು. ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇಡೀ ರಾಜ್ಯಕ್ಕೆ ಶಿಕ್ಷಕರಿಗೆ ಏನೇನ್ ಆಗ್ಬೇಕು ಅಂತಂದ್ರೆ ಒಂದು ಹೆದರಿಸುವ ನಿಟ್ಟಿನಲ್ಲಿ ಅವರು ಒಂದು ಕೂಗನ್ನ ಸರ್ಕಾರಕ್ಕೆ ಮೂಡಿಸ್ತಾ ಇದ್ರು. ನಿಮ್ಮ ಅಧ್ಯಕ್ಷ ಆಗಿರ್ತಕ್ಕಂಥ ಅಧ್ಯಕ್ಷರು ಷಡಾಕ್ಷರಿ ಅವರು ಇಡೀ ತಂಡದವರು. ಆಗಾಗ ನಾನು ಬಹಳ ಅವರಿಗೆ ಸ್ವಲ್ಪ ಗೇಲಿಯಾಗಿ ಮಾತಾಡ್ತಾನೆ ಇರ್ತೀನಿ. ಈಗ ನೆಕ್ಸ್ಟ್ ಒಂದು ಹೆಜ್ಜೆ ಇಟ್ಟಿದ್ದೀರಾ, ಮುಂದಿನ ಹೆಜ್ಜೆ ನಿಮ್ದು ರಾಜಕೀಯ ಕ್ಷೇತ್ರಕ್ಕೂ ಕೂಡ ಬರಬೇಕು ಅಂತ ನಾನು ಆಗಾಗ ಅವರಿಗೆ ಹೇಳ್ತಾನೆ ಇದ್ದೀನಿ. ಅದ್ ಯಾಕಂತ ಗೊತ್ತಿಲ್ಲ, ಬಟ್ ಅವ್ರಿಗೆ ನೋಡಿದ ತಕ್ಷಣ ನನಗೆ ಒಂದು ರಾಜಕಾರಣಿಗಳ ಗುಣಗಳು ಕೂಡ ಅವರಲ್ಲಿ ಕಾಣಿಸ್ತಾ ಇದೆ ನನಗೆ. ಒಂದು is a very good organiser, is a very good administrator. ಯಾಕಂದ್ರೆ ಯಾರ್ಯಾರು ಏನೇನ ಮಾಡಬೇಕು ಅಂತ ಇದ್ರು ಕೂಡ ಏನು ಆಗಕ್ ಸಾಧ್ಯ ಇಲ್ಲ, ಅವ್ರು ಹಾಗಾಗಿ ಹಾಗೆ ಉಳಿದಿದ್ದಾರೆ. ಅದನ್ನ ನೀವು ಅದನ್ನ ಅರ್ಥನೂ ಕೂಡ ಮಾಡ್ಕೊಂಡಿದ್ದೀರಾ ಅಂತ ಅನ್ಸುತ್ತೆ. ಅದು ನೌಕರರಲ್ಲಿ ಅದೊಂದು ಒಂದು ಸಾಮರ್ಥ್ಯ ಇರಲೇಬೇಕು. ಸರ್ಕಾರ ಮತ್ತು ರಾಜಕಾರಣಿಗಳು ಏನೆಲ್ಲ ಯೋಚನೆ ಮಾಡಿ ಏನೆಲ್ಲ ತೀರ್ಮಾನ ಮಾಡಿದ್ರು ಕೂಡ ಅದು ಕಾರ್ಯಗತಕ್ಕೆ ತಗೊಂಡ್ಬರೋರು ನೀವೇ. ನೋಡಿ, ಯಾವ್ದಾದ್ರು ಒಂದು ಗೌರ್ಮೆಂಟ್ ಆರ್ಡರ್ ಮಾಡಿದ್ರು ಕೂಡ ಅದನ್ನ ಚಾಲನೆ ಕೊಡೋ ಬದಲು ಆ ಫಲಾನುಭವಿಗಳಿಗೆ, ಆ ಸಾರ್ವಜನಿಕರಿಗೆ ತಲುಪಿಸ್ಬೇಕು ಅಂತಂದ್ರೆ ಆ ಫುಲ್ ಸ್ಟಾಪ್ ಅನ್ನೋಕ್ಕಿಂತ ಒಂದು ಕಾಮ ತಾವು ಏನಾದ್ರೂ ಇಟ್ಬಿಟ್ರೆ ಅವ್ರಿಗೆ ಏನು ಕೂಡ ತಲುಪಿಸ್ಕೊಳ್ಳೋಕೆ ಸಾಧ್ಯ ಆಗಲ್ಲ, ಏನು ಅದ್ರ ಉಪಯೋಗ ಆಗದೇ ಇಲ್ಲ ಅದರಿಂದ. ಹಾಗಾಗಿ ಸರ್ಕಾರಕ್ಕೆ ಒಂದು ಬಲಗೈಯಾಗಿ ಇರ್ತಕ್ಕಂಥವ್ರು ನೌಕರಿ ಶಾಹಿಯವರು. ನೀವು ಇಲ್ಲದೆ ಏನು ಮಾಡಕ್ ಸಾಗಲ್ಲ. ನಾವು ಎಷ್ಟೇ ಹೋರಾಟ ಮಾಡ್ಲಿ, ಎಷ್ಟೇ ಗೌರ್ಮೆಂಟ್ ಆರ್ಡರ್ ಮಾಡ್ಲಿ, ಚಾಲನೆ ಕೊಡೋರು ನೀವೇ. ಹಾಗಾಗಿ ಇವತ್ತು ಈ ಕಾರ್ಯಕ್ರಮದಲ್ಲಿ ಬಹಳಷ್ಟು ಜನರಿಗೆ ಓವರ್ ಆಲ್ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು ಬಹಳ ಒಂದು ಖುಷಿ ತಂದಿರ್ತಕ್ಕಂಥ ವಿಷಯ. ನಂದು ಕೂಡ ಒಂದು ಸೆಲ್ಫ್ ಮೋಟೋ ಯಾಕಿದೆ ಅಂದ್ರೆ, ನಾನು ಕೂಡ ಒಂದು ನೌಕರರಾಗಿ ಇದ್ದೆ, ಹೈಸ್ಕೂಲ್ ಹೆಡ್ಮಿಸ್ಟ್ರೆಸ್ ಆಗಿರೋದ್ರಿಂದ ನನಗೆ ಬಹಳ ಬಲ್ಲವರು. ನಾನು ಆ ತರಹ ಕಷ್ಟಗಳು ಒಬ್ಬ ನೌಕರರಿಗೆ ಯಾವ ತರ ಬರುತ್ತೆ, ರಾಜಕಾರಣಿಗಳಿಗೆ ಅವ್ರದೇ ಆದ ಕಷ್ಟಗಳು ಅದು ಬೇರೆ ಬೇರೆ ವಿಭಿನ್ನ, ಬಹಳ ಟೈಟ್ ಶೆಡ್ಯೂಲ್ ಇವ್ರು ಇರುತ್ತೆ, ನಮ್ದು ಬಹಳ ಫ್ರೀ ಶೆಡ್ಯೂಲ್ ಇರುತ್ತೆ ಅಷ್ಟೇ.
ಅಧ್ಯಕ್ಷರು ಆತ್ಮೀಯರಾದಂತಹ ಷಡಾಕ್ಷರಿ ಅವರೇ, ಈ ಒಂದು ಸರ್ವೋತ್ತಮ ಸೇವಾ ಪ್ರಶಸ್ತಿಗೆ ಯಾರು ಅರ್ಹರು ಅಂತೇಳಿ ಯೋಚನೆ ಮಾಡ್ಲಿಕ್ಕೆ ಒಂದು ತಂಡ ಮಾಡಿದ್ದಾರೆ. ಆ ತಂಡ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಡೆಯುತ್ತೆ. ಬಹಳ ಕಷ್ಟದ ಕೆಲಸ ಇದು, ನಿಷ್ಠುರದ ಕೆಲಸ. ಈ ಕೆಲಸವನ್ನು ಮಾಡಿದಂತಹ ಎಷ್ಟೇ ನಿಷ್ಠುರ ಆದ್ರೂ ಕೂಡ ಇದು ಸರಿ ಆಗಬೇಕು ಅಂತ ಅಪೇಕ್ಷೆ ಇಟ್ಕೊಂಡು ಕೆಲಸ ಮಾಡಿದಂತ ನಮ್ಮ ಜಿಲ್ಲಾಧಿಕಾರಿಗಳೇ, ವೇದಿಕೆ ಮೇಲಿರುವಂತಹ ನಮ್ಮೆಲ್ಲ ಆತ್ಮೀಯ ಸ್ನೇಹಿತರೆ, ಯಾಕಂದ್ರೆ ಎಲ್ಲರದ್ದು ಹೆಸರು ಹೇಳ್ತಾ ಹೋದ್ರೆ ಅದಕ್ಕೆ ಒಂದು 10 ನಿಮಿಷ ಬೇಕು. ನನಗೆ ಭಾಷಣ ಮಾಡಿ ಅನೇಕ ಸಂಗತಿಗಳನ್ನು ಈಗಾಗಲೇ ತಿಳಿಸಿದ್ದಾರೆ. ಎಲ್ಲ ಆತ್ಮೀಯ ಸ್ನೇಹಿತರಿಗೆ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸ್ತೇನೆ. ವಿಶೇಷವಾಗಿ ಸರ್ವೋತ್ತಮ ಸೇವಾ ಪ್ರಶಸ್ತಿಯನ್ನು ಸ್ವೀಕಾರ ಮಾಡಿದಂತ 10 ಜನ ಯಾರು ಸೇವಾ ಪ್ರಶಸ್ತಿ ವಿಜೇತರಿದ್ದೀರಿ ನೀವು, ನಿಮಗೆ ಹಾರ್ದಿಕವಾದಂಥ ಅಭಿನಂದನೆಗಳನ್ನ, ಕೃತಜ್ಞತೆಗಳನ್ನ ಸಲ್ಲಿಸ್ತೇನೆ. ನಾನು ಷಡಕ್ಷರ ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ದೆ, ಇಲ್ಲಿರೋರೆಲ್ಲ ಇವತ್ತೆಲ್ಲ ನಾಳೆ ರಿಟೈರ್ ಆಗ್ಲೇಬೇಕು, ಅದೊಂದು ವ್ಯವಸ್ಥೆ ಭಾಗ. ಆಮೇಲೆ ಏನ್ ಪ್ರಶಸ್ತಿ ಕೊಡ್ತೀರಾ ಕೇಳಿದೆ ನಾನು. ಸೊ ಆಗ ಷಡಕ್ಷರ ಹೇಳಿದ್ರು, ಅದಕ್ಕೂ ನಿವೃತ್ತ ನೌಕರರ ಸಂಘ ಇದೆ ಕೇಳಿದ್ರೆ ಅಲ್ಲಿ ಯೋಚನೆ ಮಾಡ್ತಾರೆ ಅಂತ ಮಾತನ್ನು ಅವ್ರು ಹೇಳಿದ್ರು. ಅದಕ್ಕೆ ನಾನೊಂದು ಸಲಹೆ ಕೊಡ್ತೀನಿ ನಿಮಗೆ ಅಂತ ಹೇಳಿದೆ ನಾನು. ಒಂದು ಸಲಹೆ ಅಂತ ಹೇಳಿದ್ರೆ, ತಾವು ಅಧ್ಯಕ್ಷರಾಗಿದ್ದೀರಿ, ಅನೇಕ ಒಳ್ಳೊಳ್ಳೆ ಸಂಗತಿಗಳನ್ನ ಮಾಡಿದಂತ ಕೀರ್ತಿ ಪಾತ್ರರಾಗಿರುವಂಥದ್ದು ಷಡಕ್ಷರಿ. DC ಅವರು ಹೇಳಿದ್ರು, ಎಲ್ಲೂ ಇಲ್ಲದೆ ಇರುವಂತ ಸಂಗತಿಗಳು ಶಿವಮೊಗ್ಗದಲ್ಲಿದೆ ಅಂತ. ಸೊ ಇದಕ್ಕೂ ತಾವು ಮೇಲ್ಪಂಕ್ತಿಯನ್ನು ಹಾಕೊಡ್ಬೇಕು ಅಂತ ನಾನು ವಿನಂತಿಯನ್ನು ನಾನು ಮಾಡ್ತೇನೆ. ಯಾಕಂದ್ರೆ ನಿವೃತ್ತರಾದ ಮೇಲೆ ಅವ್ರನ್ನ ನೋಡುವಂತ ಸ್ಥಿತಿಗಳು ಬೇರೆ. ಹಾಗಾಗಿ ಇದಕ್ಕೊಂದು ಮೇಲ್ಪಂಕ್ತಿ ಹಾಕೊಡಿ. ನೀವು ಏನು ವೃತ್ತಿ ಜೀವನ ಏನು ನಡೆಸ್ತಾ ಇದ್ದೀರಲ್ಲ, ನಿಮ್ಮ ನೌಕರರ ಸಂಘದ ನೇತೃತ್ವದಲ್ಲೇನೆ, ನಿಮ್ಮ ನೇತೃತ್ವದಲ್ಲೇನೆ ಅವರಿಗೋಸ್ಕರ ಒಂದಷ್ಟು ಸಂಗತಿಗಳನ್ನ ಮಾಡಬೇಕು ಅಂತ ನೀವು ವಿನಂತಿಯನ್ನು ನಾನು ಮಾಡ್ತೇನೆ.